ಆರೆಸ್ಸೆಸ್ ಬಿಜೆಪಿಗೆ ಬಡ ಜನರ ಮನೆಗಳು ಒಡೆದೋಗಿದೆ ಅಂತ ಅವ್ರು ಎಲ್ಲೋ ಅವ್ರಿಗೆ ನೋವಾಗಲ್ಲ. ಬುಲ್ಡೋಸರ್ ತಂದಿದ್ದು ಅವರೇ. ಅವರು ಆದಿತ್ಯನಾಥ್ ಈ ಬುಲ್ಡೋಸರ್ ತಂದಿದ್ದು. ಮಧ್ಯಪ್ರದೇಶದಲ್ಲಿ ಅವ್ರು ಬುಲ್ಡೋಸರ್ ಓಡಿಸ್ತಾ ಇದ್ದಾರೆ, ಗುಜರಾತಲ್ಲಿ ಬುಲ್ಡೋಸರ್ ಓಡಿಸ್ತಿದ್ದಾರೆ, ಇವಾಗ ಡೆಲ್ಲಿಯಲ್ಲೂ ಬುಲ್ಡೋಸರ್ ಓಡಿಸ್ತಿದ್ದಾರೆ, ಉತ್ತರಾಖಂಡಲ್ಲಿ ಬುಲ್ಡೋಸರ್ ಅವರೇ ಓಡಿಸ್ತಾ ಇರೋದು. ಬುಲ್ಡೋಸರ್ ಮುಖಾಂತರ ಬಡ ಜನರನ್ನ ಸಾಯಿಸೋ ಒಂದು ಕೆಲಸ ಅವರೇ ಮಾಡಿದ್ದು. ಒಂದು ವೇಳೆ ಅವರು ಈ ಮಾತುಗಳನ್ನು ವಾಪಸ್ ತಗೊಂಡಿಲ್ಲ ಅಂದರೆ ಇದು ತುಂಬ ದೊಡ್ಡ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ಯಾವ ಆರೆಸ್ಸೆಸ್ಸು ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ ಬ್ರಿಟಿಷವ್ರ ಜೊತೆಗೆ ಕೆಲಸ ಮಾಡಿರೋರು, ಬ್ರಿಟಿಷರ ಪರವಾಗಿ ಕೆಲಸ ಮಾಡಿರೋರು, ಅವರಿವತ್ತು ದೇಶಭಕ್ತಿದ ಸರ್ಟಿಫಿಕೇಟ್ ಕೊಡೋದಂತೂ ಆಲ್ರೆಡಿ ಒಂದು ಪೋಸ್ಟ್ನ ಅವ್ರು ತೊಗೊಂಡಿದ್ದಾರೆ. ಇವತ್ತು ಅವರು ನಾಗರಿಕತೆ ಕೊಡೋ ಒಂದು ಪೋಸ್ಟ್ ಇವಾಗ ಅವ್ರು ತೊಗೊಳಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದೆಲ್ಲ ಸಂಪೂರ್ಣವಾದ ಸುಳ್ಳು. ಇದು ಒಂದು ಕೋಮು ವಿಚಾರವನ್ನು ತರಕ್ಕೆ ಒಂದು ಪ್ರಯತ್ನ. ಇದರಲ್ಲಿ ಮುಖ್ಯವಾದ ವಿಚಾರ ನೋಡಿ, ಅವ್ರಿಗೆ ಆರೆಸ್ಸೆಸ್ ಬಿಜೆಪಿಗೆ ಬಡ ಜನರ ಮನೆಗಳು ಒಡೆದೋಗಿದೆ ಅಂತ ಅವ್ರು ಎಲ್ಲೋ ಅವ್ರಿಗೆ ನೋವಾಗಲ್ಲ. ಬುಲ್ಡೋಸರ್ ತಂದಿದ್ದು ಅವರೇ. ಅವರು ಆದಿತ್ಯನಾಥ್ ಈ ಬುಲ್ಡೋಸರ್ ತಂದಿದ್ದು. ಮಧ್ಯಪ್ರದೇಶದಲ್ಲಿ ಅವ್ರು ಬುಲ್ಡೋಸರ್ ಓಡಿಸ್ತಾ ಇದ್ದಾರೆ, ಗುಜರಾತಲ್ಲಿ ಬುಲ್ಡೋಸರ್ ಓಡಿಸ್ತಿದ್ದಾರೆ, ಇವಾಗ ಡೆಲ್ಲಿಯಲ್ಲೂ ಬುಲ್ಡೋಸರ್ ಓಡಿಸ್ತಿದ್ದಾರೆ, ಉತ್ತರಾಖಂಡಲ್ಲಿ ಬುಲ್ಡೋಸರ್ ಅವರೇ ಓಡಿಸ್ತಾ ಇರೋದು. ಬುಲ್ಡೋಸರ್ ಮುಖಾಂತರ ಬಡ ಜನರನ್ನ ಸಾಯಿಸೋ ಒಂದು ಕೆಲಸ ಅವರೇ ಮಾಡಿದ್ದು. ಅದರಲ್ಲಿ ಮುಸ್ಲಿಮ್ಸ್ನ ಜಾಸ್ತಿ ಅವರು ಟಾರ್ಗೆಟ್ ಮಾಡಿದ್ದು. ಅದಕ್ಕೆ ಬಡ ಜನರಿಗೆ ಏನೋ ಒಂದು ನೋವಾಗಿದೆ, ಕಷ್ಟ ಆಗಿದೆ, ಅವ್ರಿಗೆ ಎಲ್ಲೂ ಒಂದು ಚಿಂತೆ ಇಲ್ಲ. ಇದರಲ್ಲಿ ಅವರು ಯಾವ ರೀತಿಯಾದ ಒಂದು ಕೋಮುವಾದ ಬಣ್ಣ ಕೊಡೋಕ್ಕಾಗುತ್ತೆ, ರಾಜಕೀಯ ಬೇಲೆಯನ್ನು ಬೇಸಕ್ಕಾಗುತ್ತೆ ಅಷ್ಟೇ ಅವ್ರು ನೋಡ್ತಾರೆ. ನಾವು ಎಡಪಕ್ಷಗಳು, ನಮ್ಮ ಸಿಪಿಎಂ ಲಿಬರೇಷನ್ ಅದು ಸಂಪೂರ್ಣವಾಗಿ ನಾವು ಇದನ್ನು ಖಂಡಿಸ್ತಾ ಇದ್ದೀವಿ. ಒಂದು ವೇಳೆ ಅವರು ಈ ಮಾತುಗಳನ್ನು ವಾಪಸ್ ತಗೊಂಡಿಲ್ಲ ಅಂದರೆ ಇದು ತುಂಬ ದೊಡ್ಡ ರೀತಿಯಲ್ಲಿ ನಾವು ಹೋರಾಟ ಮಾಡಬೇಕಾಗುತ್ತೆ. ನಾವಿದನ್ನು ನೋಡ್ತಾ ಇರೋದು ರಾಜ್ಯ ಸರ್ಕಾರ ಒಂದು ತಪ್ಪು ಮಾಡ್ತು. ಯಾವುದಾದ್ರೂ ಬಡವರು ಯಾರಾದರೂ ಆಗಿರಲಿ, ಈ ರೀತಿಯಲ್ಲಿ ಅಮಾನ್ಯವಾಗಿ ಅವ್ರ ಮನೆಗಳನ್ನು ಧ್ವಂಸ ಮಾಡೋದು, ಬುಲ್ಡೋಸ್ ಮಾಡೋದು ನಾವು ಯಾವುದೇ ಕಾರಣಕ್ಕೂ ಒಪ್ಪಲ್ಲ. ಆದರೆ ಕನಿಷ್ಠ ಪಕ್ಷ ರಾಜ್ಯ ಸರ್ಕಾರ ತಮ್ಮ ತಪ್ಪನ್ನು ಒಪ್ಕೊಂಡ್ರು. ಇವತ್ತು ಆ ಬಡ ಜನರಿಗೆ ಮನೆ ಕೊಡ್ತೀವಂತ ಮಾತಾಡಿದ್ದಾರೆ, ಅದನ್ನು ನಿಭಾಯಿಸಬೇಕು. ಆದರೆ ಈ ಹಂತದಲ್ಲಿ ಈ ಥರ ಒಂದು ಕೋಮು ವಿಚಾರಗಳ ತರಕ್ಕೆ ಏನು ಪ್ರಯತ್ನ ಮಾಡ್ತಿದ್ದಾರೆ ಆರೆಸ್ಸೆಸ್ ಮತ್ತು ಬಿಜೆಪಿ, ಇದು ಸಂಪೂರ್ಣವಾಗಿ ನಾವು ಇದನ್ನು ಖಂಡಿಸ್ತೀವಿ.